ನಾನು ಹೇಳ್ತಾನೆ ಇರ್ತೀನಿ ಎಲ್ಲ ಅಭಿಮಾನಿ ದೇವರುಗಳು ಕೇಳಿಸ್ಬಿಡಿ ಹಿಂಗ್ಬಿಟ್ಟ ದೇವರು ಹೌದ್ರು ಕರೆಕ್ಟ್ ಅಲ್ವಾ ದೇವರ ನಮ್ಮಣ್ಣ ಹೇಳಿದ್ರು ಅಭಿಮಾನಿಗಳಿದ್ದೀಗ ಅಂತ ಹೇಳಿದ್ರು ನಾನೊಂದು ಹೇಳ್ತಾ ಇದೀನಿ ಬೇಜಾರು ಮಾಡ್ಕೊಂಡ್ಬನ್ನಿ ವ್ಯಕ್ತಿ ಪೂಜೆ ಮಾಡೋದು ವಿಚಾರಗಳು ಪೂಜೆ ಮಾಡಿ ಗೊತ್ತು ಕೇಳಿ ಕೇಳಿ ಒಂದ್ ನಿಮಿಷ ಏನೋ ನನ್ನಿಂದ ಏನೋ ಒಂದು ವಿಚಾರಗಳು ನಿಮ್ಗೆ ಇಷ್ಟ ಆಗಿ ನೀವು ಅಭಿಮಾನಿ ಆಗಿದ್ದೀರಾ ನನ್ನ ದೇವರು ನೋಡ್ತಾ ಇದ್ದೀರಾ आई एम गॉड गाड़ी ग्रेट तो डायलॉग आवेले यार ಹೇಳಿದ್ರು ಸತ್ಯನೆ ನೀವೆಲ್ಲ ಹೇಳಿ ಒಟ್ಟಿಗೆ ಐ ಆಮ್ ಗॉड ಗಾಡ್ ಇಸ್ ಗ್ರೇಟರ್ ಸರ್ ಐ ಆಮ್ ಗॉड ಗಾಡ್ ಇಸ್ ಗ್ರೇಟ್ ಐ ಆಮ್ ಗॉड ಗಾಡ್ ಇಸ್ ಗ್ರೇಟ್ ಸರ್ ನೀವೆಲ್ಲರೂ ಗಾಡೆ ಇನ್ನೊಂದು ಉಪರಂಗ್ ದಿನಮು ರಿಲೀಸ್ ಆಗ್ತದೆ ಇಪ್ಪತ್ತನೇ ತಾರೀಕು ಅಪ ಮಾಡ್ತೀವಿ ಊರ ಒಳ್ಳೆ ಅಯ್ಯೋ ನಾನು ಹೇಳಿದ್ದು ಏನ್ ವಿಚಾರ ಹೇಳಿ ನಾನು ಇದರಲ್ಲಿ ರಾಜಕೀಯ ಪ್ರಜಾಕೀಯದಲ್ಲಿ ಇದನ್ನೇ ಹೇಳ್ತಾ ಇದ್ದೀನಿ ಗೊತ್ತಲ್ವಾ ಹೇಳ್ತಿರೋದಿಲ್ಲ ನಿಮ್ಗೆಲ್ಲ ಗೊತ್ತಲ್ವಾ ನಮ್ಮ ದೇಶ ಯಾರಿಂದ ನಡೀತಾ ಇದೆ ನಮ್ಮ ದೇಶಕ್ಕೆ ಮುಖ್ಯವಾದ ಏನು ಪ್ರಜಾಪ್ರಭುತ್ವ ಯಾವ್ದರಿಂದ ನಡೀತಾ ಇದೆ ಕರೆಕ್ಟ್ ಯಾವ ರೀತಿ ಅದಕ್ಕೊಂದು ದಾರಿ ಇದೆಯಲ್ಲ ನಡೆಯಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ವ್ಯಕ್ತಿನ ವಿಚಾರ ಹೇಳಿ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಜವಾಗ್ಲು ಮಹಾತ್ಮರು ಗ್ರೇಟ್ ಆದ್ರೂ ಜೊತೆಗೆ ಸಂವಿಧಾನ ಪೂಜಿಸ್ತೀವಿ ನಾವು ಅಲ್ವಾ ಆತರ ನೀವು ವ್ಯಕ್ತಿಗಳನ್ನ ಪೂಜಿಸೋದು ನಾನು ತಪ್ಪೋಸರಿ ನನಗೆ ಗೊತ್ತಿಲ್ಲ ನೀವು ನೀವು ನನ್ನಲ್ಲಿ ದೇವರು ನೋಡಿದ್ರೆ ಅದು ನಿಮ್ಮ ದೊಡ್ಡ ಗುಣ ಬಟ್ ಅಟ್ ದಿ ಸೇಮ್ ಟೈಮ್ ಒಳ್ಳೆ ವಿಚಾರಗಳನ್ನ ಫಾಲೋ ಮಾಡಿ ಏನೋ ಒಳ್ಳೆ ವಿಚಾರಗಳನ್ನ ಅಳವಡಿಸ್ಕೊಳ್ಳಿ ಕಷ್ಟ ನಾನೇನು ಇದಾಗಿದ್ದೀನಿ ಅಂತಲ್ಲ ಪರ್ಫೆಕ್ಟ್ ಆಗಿದ್ದೀನಿ ಅಂತಲ್ಲ ಯಾರು ಪರ್ಫೆಕ್ಟ್ ಆಗಿರಲ್ಲ ಗಾಡ್ ಅಂತ ಯಾರನ್ನ ಯಾಕೆ ಹೋಗಲ್ಲ ಅಂದ್ರೆ ಗಾಡ್ ಇಸ್ ದ ಅಲ್ಟಿಮೇಟ್ ಪರ್ಫೆಕ್ಷನ್ ಸಂಪೂರ್ಣ ಪರ್ಫೆಕ್ಷನ್ ಮನುಷ್ಯರ ಬರೋದು ಬರಲ್ಲ ಅಂತ ಸುಮ್ಮನೆ ಇರಬಾರ್ದು ಟ್ರೈ ಮಾಡ್ತಾನೆ ಇರ್ಬೇಕು ನಾವು ಇದು ಹೆಂಗಂದ್ರೆ ದಿನ ಸ್ನಾನ ಇರುತ್ತೆ ದೇಹ ದೇಹ ಆಗ್ತಾ ಇರುತ್ತೆ ನಾವು ತೊಳ್ಕೊತಾನೆ ಇರ್ಬೇಕು ಅಲ್ವಾ ನಾನು ಪರಿಶುದ್ಧ ಅಂತ ಹೇಳಕ್ ಆಗಲ್ಲ ಕರೆಕ್ಟ್ ಅಲ್ವಾ ಡೈಲಿ ಆ ಪ್ರಯತ್ನ ನಾವು ಮಾಡೋಣ ಕೂಲ್ ಮಾಡ್ಕೋಬೇಕು ಇಲ್ಲಿ ಏನೋ ನಂಬವಾ ಅವನು ಇವನು ಎಲ್ಲ ಪ್ರೀತಿ ಎಲ್ಲ ಖುಷಿ ಆಗ್ತಾರೆ ಆ ಪ್ರೀತಿ ಮೀನೇ ದೇವರಾಗುತ್ತೆ ಆಲ್ರೆಡಿ ಓಕೆನಾ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಈ ಅಭಿಮಾನಕ್ಕೆ ನನಗೆ ನಿನ್ ಗೊತ್ತಾಗ್ತಾ ಇಲ್ಲ ಥ್ಯಾಂಕ್ ಯು ನಿಮ್ಮೆಲ್ಲರಿಗೂ ಧನ್ಯವಾದ ಥ್ಯಾಂಕ್ ಯು